ಇನ್ನು ಒಳಗಿಲ್ಲವೇ ನಿನ್ನ ಸೊಕ್ಕು? ನಿನ್ನ ಈ ಹೀನ ಕೃತಿಯನ್ನು ಕಂಡು ಭೂಮಿಯಲ್ಲಿ ಆಕ್ರೋಶ ಉದ್ಭವಿಸಿ ಉರಿಯುತ್ತಿರುವ ಅಗ್ನಿ ಆಗುತ್ತಲೇ ಇದೆ. ಯಾವ ಮತಹೀನನು ಮಾಡದ ಪಾಪ ಕೃತಿಗೆ ಮನಸ್ಸು ಮಾಡಿ ಮಾನನೀಯರ ಮುಂಬಾಳಿಗೆ ಮುಳ್ಳಾಗಿ ಮೋಸ ವಂಚನೆ ಮಾಡುತ್ತಾ ಮದಿಸಿದ ಮದ್ದಾನೆಯಂತೆ ಮೆರೆಯುತ್ತಿರುವ ನಿನ್ನನ್ನು ಧ್ವಂಸ ಮಾಡಿದಾಗಲೇ ನನ್ನ ಕಾರ್ಯ ಕಾರ್ಯಕ್ಕೆ ಕೊನೆ. ಏ
ಮುಚ್ಚ ಬಾಯಿ, ನಿನ್ನ ಬುದ್ಧಿ ಮೀರುತ್ತಿಲ್ಲ. ಚಿಕ್ಕವನು ಚೊಕ್ಕಾಗಿ ಮಾತನಾಡುವುದನ್ನು ಬಿಟ್ಟು ಅನುಚಿತ ನುಡಿಯುವ ಯಾವ ಅವಿವೇಕಿ, ಅನುಚಿತ ನುಡಿಯುವ ಯಾವ ಅವಿವೇಕಿ. ನನ್ನ ಆವೇಶಕ್ಕೆ ಒಳಗಾಗಿ ಅಟ್ಟಿ ದಿಕ್ಕಿಲ್ಲದೆ ಅಟ್ಟಿಯ ಮೇಲೋಕೆ ಕಳೆ ಕಳಿಸಿಬಿಡ.
ಏಯ್! ನಾಲಿಗೆ ಹಿಡಿತದಲ್ಲಿರಲಿ. ಕಂಡಂತೆ ಕಿರುಚಿ ಈ ಕೆಚ್ಚದ ಕೆರೆಯನ್ನು ಕಾಚಿ ರೊಚ್ಚಿಗೆ ಬಿಸಿದು ತುತ್ತ. ನಿನ್ನ ಕಾಮದ ಕಂಗಳಿಗೆ ಅಂದವಾಗಿ ಕಾಣುತ್ತಿರುವ ಹೆಣ್ಣುಗಳ ಎಳೆತವನ್ನೇ ಮಣ್ಣು ಪಾಲು ಮಾಡುತ್ತಾ ಮನುಷ್ಯದ ಮದ್ದಾನೆಯಂತೆ ಮೆರೆಯುತ್ತಿರುವ ನಿನ್ನನ್ನು ಧ್ವಂಸ ಮಾಡಿದಾಗಲೇ ನನ್ನ ಆವೇಶಕ್ಕೆ ಚಿರಶಾಂತಿ.
ನಿಲ್ಲು, ಕದನ ವೀರದಂತೆ ಮುನ್ನುಗ್ಗದಿರು, ನನ್ನನ್ನು ಕೆಣಕಿ ಮಣ್ಣು ಮುಕ್ಕದಿರು. ಕ್ರಿಮಿಯನ್ನು ತಿಕ್ಕಿ ನಾಶ ಮಾಡಿದಂತೆ ಏ ಕ್ಷಣಾರ್ಧದಲ್ಲಿ ನಿನ್ನನ್ನು ಅಟ್ಟಿ ಯಮಲೋಕಕ್ಕೆ ಕಳಿಸಿಬಿಡುತ್ತೇನೆ. ಒಂದೇ ಒಂದು ಹೆಜ್ಜೆ ಮುಂದಿಟ್ಟರೆ ನಿಮ್ಮಿಬ್ಬರನ್ನು ಕ್ಷಣಾರ್ಧದಲ್ಲಿ ಸುಟ್ಟ ಭಸ್ಮ ಮಾಡಿಬಿಡುತ್ತೇನೆ.
ಅಲ್ಲಲ್ಲಲ್ಲಲ್ಲಲ್ಲ, ಅವನು ಹೊಲದಾಗ ಬೆದ್ರ ಗೊಂಬೆ ನಿಂತ ಹೆಂಗ ನಿಂತ ನೋಡ್ರಿ ಸೂರ. ಅಲ್ಲಲ್ಲ ಅಪ್ಪರ, ಬಿಡ್ಬೇಡ್ರಿ ಮಗಣ್ಣ, ಸುಟ್ಟ ಹಾಕ್ರಿ ಎಳದೋದ್ರಿಂದ ಹೋರು ಹೊರಗ ಕಡೆ.
ಗೋಪಿ, ಕೊಲ್ಬೇಡ, ಬಿಟ್ಬಿಡು ಅವನನ್ನ.
ಸಾಧ್ಯವಿಲ್ಲ. ದೇಶದಲ್ಲಿ ಅಧರ್ಮದ ಅತಿರೇಕವಾಗಿ ಏ ಅಜ್ಞಾನಿಗಳ ಅವತಾರ ಅತಿಯಾಗಿದೆ. ಎಲ್ಲಿ ನೋಡಿದಲ್ಲಿ ಇಂಥ ದುಷ್ಟ ಶತ್ರುಗಳ ಅತಿಯಾಗಿ ಅವತಾಗಿದೆ. ಇಂಥ ಕೆಟ್ಟ ಕ್ರಿಮಿಗಳನ್ನು ನಾಶ ಮಾಡಿದಾಗಲೇ ದೇಶಕ್ಕೆ ಸುಭಿಕ್ಷೆಯ ಕಾಲ. ಸುರೇಂದ್ರ, ಹೆಣ್ಣು ಬೇಕೇನೋ ನಿನಗೆ ಹೆಣ್ಣು? ನಿನ್ನಂತರಂಗದಲ್ಲಿ ಹುದುಗಿದ ದುಷ್ಟ ಶಕ್ತಿಯನ್ನು ಸುಟ್ಟು ಅಂತ್ಯಗೊಳಿಸಿವೆ. ಇಂದಿಗೆ ಮುಗಿಯಿತು ಮಗನೇ ನಿನ್ನ ಕ್ರಾಂತಿ.
ಗೋಪಿ,
ಇನ್ನೂ ಬಿಟ್ಟಿಲ್ಲವೇ ನಿನಗೆ ಭ್ರಾಂತಿ. ನಿನ್ನನ್ನು ಕೊಂದು ಹಿಂದೆ ಮಾಡುವೆನು ಎಲ್ಲರ ಮನಸ್ಸಿಗೆ ಶಾಂತಿ.
ಅಪ್ಪರ ಹೊರತನ ನಿಂದ್ರಕ್ ಹೋಗ್ಬೇಡ್ರಿ. ಬಾಳತನ ಇಂಥ ಹುಳ ಹೊರಗ್ ಬಿಟ್ರ ಇವು ಎಲ್ಲ ನಮ್ಮನ ತಿಂತಾವ. ಸುಟ್ಟ ಹಾಕ್ರಿ ಅವ್ರನ್ನ, ಬಿಡಕ ಹೋಗ್ಬೇಡ್ರಿ.
ಗೋಪಿ, ಬೇಡ ಚೆನ್ನ, ಚೆನ್ನಿ, ದಯವಿಟ್ಟು ಕೊಲೆ ಮಾಡ್ಬೇಡಿ, ದಯವಿಟ್ಟು ಕೊಲೆ ಮಾಡ್ಬೇಡಿ.
ನೋಡ್ರಿ.
ಅಮ್ಮ, ನೀನು ಸುಮ್ಮನೆ ಅಮ್ಮ.
ಬೇಡ ನೋಡಿ, ನೀವೇನಾದ್ರೂ ಅವನನ್ನ ಕೊಲೆ ಮಾಡಿದ್ರೆ ನನ್ನಾಣೆ ಆಗಿದೆ.
ಅಮ್ಮ, ಪವಿತ್ರ ದಂಪತಿಗಳ ಶಿರ ಹರಸವದಲ್ಲಿ ವಿರಸೆ ಎಬ್ಬಿಸಿದ ಇವನನ್ನು ಬಿಟ್ಟು ಬಿಡಲೆ. ಕಡು ಬಡವರ ಬಾಳರುಳ್ಳೆಯನ್ನೇ ಕತ್ತರಿಸುತ್ತ, ಸುಖ ಸಂಸಾರದ ಬಳ್ಳಿಯನ್ನೇ ಕಳೆದುಳಿಸುತ್ತ, ಎಲ್ಲರಿಗೂ ಶಿವ ಸ್ವಪ್ನವಾಗಿ ನಿಂತಿರುವ ಇವನನ್ನು ಬಿಟ್ಟು ಬಿಡಲೆ. ಇಲ್ಲ, ಈ ಬೇಟೆ ನನಗೆ ಸೇರಿದ್ದು, ಇದನ್ನು ಕೊಲ್ಲದೆ ಬಿಡಲಾರೆ.
ಇವನು ಮನುಷ್ಯ ಅಲ್ಲ, ಮನುಷ್ಯ ರೂಪದ ರಾಕ್ಷಸ. ಏ, ಈಗ್ಲಾದ್ರೂ ಬುದ್ಧಿ ಬಂತೇನು? ನನ್ ಮಗ ಹೇಗ್ ಬೆಳ್ದಿದ್ದಾನೆ ನೋಡು. ನನ್ ಮಗನಿಂದನೇ ಸಾವನ್ನ ಅನುಭವಿಸ್ಬೇಕಾಗುತ್ತೆ.
ಕೇಳಿದೇನು ನನ್ನ ತಾಯಿ ಹೇಳಿದ ಹಿತೋಪದೇಶದ ಸಾರವನ್ನು? ಈಗಲಾದರೂ ಅರ್ಥವಾಯಿತೇ ನಿನ್ನ ಮತಿಗೆ ನನ್ನ ತಾಯಿ ಎಂತವಳು ಎಂಬುದು? ಅರಿತು ನಡೆಯುವ ಬುದ್ಧಿ ನಿನ್ನಲ್ಲಿದ್ದರೆ ನೀನೇಕೆ ಈ ಸ್ಥಿತಿಗೆ ಬರುತ್ತಿದ್ದೆ? ಸತ್ಯಕ್ಕೆ ನ್ಯಾಯಕ್ಕೆ ತಲೆಬಾಗಿ ಸಕಲ ಯುವ ಜನಾಂಗಕ್ಕೂ ಆದರ್ಶಪ್ರಾಯನಾಗಿ ನಡೆದಿದ್ದರೆ ಇಂದು ನಿನಗೆ ಈ ಸ್ಥಿತಿ ಬರುತ್ತಿರಲಿಲ್ಲ. ಹಾ ಹೋ ಹೋಗು, ಇರಲಿ. ನನ್ನ ತಾಯಿಯ ಪವಿತ್ರ ಪಾದಗಳನ್ನು ಮುಟ್ಟಿ ನೀನು ಮಾಡಿದ ಹೀನ ಕೃತ್ಯಗಳನ್ನು ಕ್ಷಮೆ ಕೇಳಿಕೋ. ಹಾ.
ಹಾ, ಹಗರ್ಕ ಬರಕ್ ಹೋಗ್ಬೇಡ. ಜೋರ್ ಜೋರ್ ಹೆಜ್ಜೆ ಹಾಕೊಂಡ್ ಬಂದು ಕಾಲ್ ಬೀಳ್ಬೇಕ. ಯಾಕ ಕಣ್ಣು ಕಿಸೆ ಕತ್ತಿಲ್ಲ, ಕಿತ್ತು ಹೋಗಿ ನಿನ್ನ ಕಣ್ಣು ಹೊರಗ. ಏ ಅಪ್ಪರ, ಬಿಡಕ್ ಹೋಗ್ಬೇಡ್ರ. ಸೊಕ್ಕ ಬಾಳ ಐತಿ ಅವನ, ತಿಂಡಿನ ಬಾಳ ಐತಿ ಅವನು, ಸುಟ್ಟ ಬಿಡ್ರಿ ಅಂತೀನಿ. ಹಾ, ಬೀಳ್ಬೇಕ ಕಾಲಿಗೆ. ಅಲ್ಲ, ಈಕೆ ಮತ್ ನೋಡ್ದ ಕಣ್ಣು ಕಿಸದ.
ದೀಪ, ನನ್ನನ್ನು ಕ್ಷಮಿಸಿಬಿಡು.
ಬಾ.
ಮನುಷ್ಯತ್ವವನ್ನು ಮರೆತು ನಿನಗೆ ಕೊಡಬಾರದ ಕಷ್ಟವನ್ನೇ ಕೊಟ್ಟೆ. ಮನುಷ್ಯತ್ವವನ್ನೇ ಮರೆತು ನಿನಗೆ ಕೊಡಬಾರದ ಕಷ್ಟವನ್ನೇ ಕೊಟ್ಟ ಪಾಪಿ ನಾನು. ನಿನ್ನ ಜೀವ ದಾಂಪತ್ಯದಲ್ಲಿ ವಿರಸವನ್ನು ಹುಟ್ಟಿಸಿ ದೇವತೆ ಅಂತ ನಿನ್ನ ಮೇಲೆ ಜಾರಣೆಯ.